ಇಬ್ರಾಹಿಂಪುರ್ ಗ್ರಾಮಸ್ಥರ ಈ ಸಾಯಿಬಾಬಾ ಮಂದಿರದಲ್ಲಿ ಬಂದಂಥ ಭಕ್ತಾದಿಗಳು ತಮ್ಮ ಆದಂಥ ಅನುಭವ ಮತ್ತು ದೈವಶಕ್ತಿಯ ಬಗ್ಗೆ ಪ್ರತಿ ವರ್ಷವೂ ಈ ಥರ ದೈವಶಕ್ತಿ ಆಗುತ್ತೆ ಎಂದು ವರ್ಷ ಏನಾದರೂ ಪವಾಡಗಳು ಕಂಡು ಬರ್ತಿದ್ವಾ?
ಇದೇ
ಇದೇ ಫಸ್ಟ್ ಪವಾಡ.
ಇದೇ ಫಸ್ಟ್ ಇದೆ.
ಅಲ್ಲ, ಇದೇ ಥರ ಏನಾದರೂ ಪವಾಡ ಕಂಡು ಬರ್ತದೆ ಬೇರೆ ರೂಪದಾಗ
ಇಲ್ಲ, ಇದೇ ರೂಪದಾಗ ಅಂತಲ್ಲ, ಬೇರೆ ಬೇರೆ ರೂಪದಾಗ
ಇಲ್ಲ, ಬೇರೆ
ಏನಾದ್ರು?
ಏನಾದ್ರು ಅಂದ್ರೆ ವರ್ಷ ಒಂದ್ ವಿಶೇಷ.
ರೂಪದಾಗ ಆಗ್ಯದ. ಕೆಲವು ಮಂದಿ ಭಕ್ತರಿಗೆ ಕನಸಿನಾಗ ಬಂದು ಬಾಬಾ ಹೇಳ್ಯಾನ.
ಹಾಂ, ಅದಾದ್ಮೇಲೆ ಅಂದ್ರೆ ಈಗ ನಾಲ್ಕು ಮಂದಿ ನೋಡೋ ಜನರಿಗೆ ಅಂದ್ರೆ ಇದೇ ಥರ ಪವಾಡ, ಇದೇ
ಹಾ, ಅದು ಜಾತ್ರೆ ಮೂಮೆಂಟ್ ಅಲ್ಲಿ.
ಹಾಂ, ಇದೇ ಫಸ್ಟ್ ಪವರ್ ರೀ.
ಫಸ್ಟ್ ಪವಾಡ.
ಹಾ
ಕೆಲವು ಮಂದಿಗೆ ಒಬ್ಬರು ಶಿರ್ಡಿಗೆ ಹೋಗ್ತೀನಿ ಅಂತ ಬೇಡ್ಕೋತಾರೆ,
ಹಾಂ
ಹಾ
ಹೋಗೋದಾಗಲ್ಲ.
ಹೌದು.
ಹಾ
ಬಾಬಾ ಕನಸಿನಾಗ ಹೋಗಿ ಹೇಳ್ಯಾನಂತ, ಏ ಅಲ್ಲಿ ದೂರ ಆದ್ರೆ ನಾ ಇಲ್ಲೇ ಏನು ಬರ್ರಿ ಇಬ್ರಾಂಪುರದಾಗ ಅಂತ.
ಹಾ
ಹ್ಞೂ
ಹಾ
ಇನ್ನು ಕೆಲವು ಮಂದಿ ಭಾಳ ಮಂದಿ ಹೇಳ್ಯಾರ ನಮ್ಮಲ್ಲಿ ಬಂದು,
ಹಾ.
ಪ್ರೆಸೆಂಟ್ ಆದರೆ ಬಂದು ಹೇಳ್ಯಾರ ಇಲ್ಲಿ.
ಸತ್ಯ ಆದ್ರೆ ಮತ್ತೆ ಸತ್ಯ ಇದ್ರೆ ಪವಾಡ
ಅಂದ್ರೆ ಪವಾಡ ಹೌದು.
ನಮಗೆಲ್ಲ ಹಿಂಗಾಗಿದ್ದು
ಇದಾಗಬೇಕಾಗ್ತದೆ.
ಇದು
ಸತ್ಯ ಇಲ್ಲ ಅಂದ್ರೆ
ಹೋಗ್ಬೇಕಂತೆಲ್ಲ
ಗಿಡ ಎಷ್ಟು ವರ್ಷದ ಇರ್ಬೋದು ಗಿಡ?
ಆಗ್ಲಾರ್ದು. ಗಿಡ ಹೋದಾನ ಭಾಳ ವರ್ಷನ ಆಗಿಲ್ರಿ, ಭಾಳ ವರ್ಷ.
ಅಂದ್ರೆ ಫಸ್ಟ್ ಗಿಡದಾಗ ಫಸ್ಟ್ ಟೈಮ್ ಇದಾಗಿ.
ಹಾಂ, ಫಸ್ಟ್.
ಈಗ ಇದು ಮೂರನೇ ವರ್ಷ
ಹಾಂ ರೀ.
ಹಾಲು ಸೊರತಾವ ಹಾಲು.
ಇಲ್ಲೇ ಆದ್ರಿ.
ಹಾಂ ರೀ, ಇದು ಮೂರೇ ವರ್ಷ.
ಇಲ್ಲ, ಗಿಡ ಎದ್ದು 3 ವರ್ಷ ಆಯ್ತು.
ಏನ್ರಿ ಗಿಡ ಈಗ ಒಂದು ಏನಿಲ್ಲ
ಏ ಹೆಚ್ಚಿಗೆ ಐತ್ರಿ.
ಭಾಳ ದಿನ
ಅಂದ್ರೆ 5-6, 7 ವರ್ಷ ಆಯ್ತು ಸಣ್ಣದಿತ್ತು.
ಅಂದ್ರೆ ಪ್ರತಿ ವರ್ಷ ಜಾತ್ರೆಗೆ ಏನಾದ್ರು ಪವಾಡ ಆಗೇ ಆಗುತ್ತೆ.
ಏ ಹಾಗೆ ಹಾಂ
ಆಗತ್ತ.
ಅಂದ್ರೆ ಇದೇ ಫಸ್ಟ್ ಈ ತರ ನಾಲ್ಕು ಮಂದಿ ಕಾಣೋದ್ ಪವಾಡ ಅಂದ್ರೆ ಇದೇ
ಇದೇ ರೂಪದಾಗ ಅಂತಿಲ್ಲ, ಯಾವ್ದೋ ಒಂದ್ ರೂಪದಾಗ.
ಹಾಂ, ನಾಲ್ಕು ಮಂದಿ ಪೌಂಡ್ಗೆ ಇದೆ.
ಫಸ್ಟ್. ಹೌದು.
ಇದೇ ರೂಪದಾಗ ಅಂತ ಪವಾಡ ಇಲ್ಲ, ಯಾವ್ದೋ ಒಂದ್ ರೂಪದಾಗ ಒಂದ್ ಪವಾಡ ಆತ್.
ಹಾಂ, ಯಾವುದು? ಹಾಂ, ಆತು ರೀ.
ಕನಸಿನ್ಯಾಗ ಬರೋದಾಗ್ಲಿ, ಹಾವು ಬರೋದಾಗ್ಲಿ.
ಏ ಕನಸಿನಾಗ ಬಂದು ಹೇಳ್ತಾನ. ಹಾಂ, ಭಾಳಷ್ಟು ಮಂದಿ ಬಂದಾರ ಈ ಕಡೆ ಎಲ್ಲ.
ಹಾಲು ಸೊರಕ 3 ದಿನ ಆಯ್ತು.
ಈ ಕಡೆ ಸುರಪುರ, ಯಾದಗಿರಿ, ಹೆಂಗೆ ಗುಲ್ಬರ್ಗ ತನಕ ಬಂದು ನೋಡಿ ಜನ.
ಹಾ
ಇಲ್ಲ, ಬರ್ತಾರ್ರಿ ಭಕ್ತರು.
ಅದ್ರೊಳಗೆ ನಮ್ಮಲ್ಲಿ ಎಲ್ಲ ಬೇಸ್ತರು. ಈ ರವಿವಾರ ನಮ್ಮ ಡೈಲಿ ದಾಸೋಹ ಇರುತ್ತೆ, ನಮ್ಮ ದಾಸೋಹ ಡೈಲಿ ದಾಸೋಹ ಇರ್ತದೆ.
ಹಾ.
ಭಕ್ತರು
ಇಲ್ಲ, ಜಾತ್ರೆ ಮೂಮೆಂಟ್ದಾಗ ನೀವು ನೋಡಿಲ್ರಿ ನೀವಿನ್ನ?
ಕಂಡಪಟ್ಟಿ
ಇಲ್ಲ ಇಲ್ಲ,
ಹಾಂ,
ಜನ ಬರ್ತಾರೆ.
ನೋಡಿ ನೋಡಿ.
ನೋಡಿರಿ.
ಹಾ, ಬಂದ್ವಿ.
ಹ್ಞೂ. ಇಲ್ಲ, ಪಬ್ಲಿಕ್ ಅದ್ರಾಗ ಭಾಳಷ್ಟು ಜಾತ್ರೆ
ಎಂಡ ಬರ್ಲಾಕತ್ರಿ.
ಎಂಡ.
ಎಂಡಲ್ಲ, ಹಾಲು ಹಾಲು
ಹಾಲು.
ಅದೇ ಮತ್ತೆ ಹಾಲು ಕೆಂಡಂತೀವಲ್ಲ ನಮ್ಮ ಹಳ್ಳಿ ಭಾಷೆದಾಗ.
ಕುಡ್ದಿನ ನೀನು ನೋಡಿ ನೆಕ್ಕಿದೆ ನಾ ಈಗ. ಅಷ್ಟು ವಿಷ ಏನಿಲ್ಲ, ಸಿಹಿ. ಇಲ್ಲ, ಮುತ್ಯಾರ ಅಲ್ಲಿ ಶಿರಡಿಗೆ ಹೋಗಾರ, ಇಲ್ಲೇ ಇರ್ತೀನಿ, ಇಲ್ಲಿಗೆ ಬಂದು ಭೇಟಿ ಆಗಿರ, ಅಲ್ಲಿಗೆ ದೂರ ಆದ್ರೆ ನಿಮಗೆ ನಾ ಇಲ್ಲೇ ಇರ್ತೀನಿ, ದರ್ಶನಕ್ಕೆ ಇಲ್ಲೇ ಬಂದು ಭೇಟಿಯಾಗಿ ಹೋಗ್ರಿ ಅಂತಲೂ ಕನಸಿನಾಗ ಬಂದು ಹೇಳ್ಯಾನ ಮಂದಿಗೆ ಅಂತ.
ನೋಡ್ರಿ, ಇದು ಮಾಡಿಗೆಸಿ ಬಡವರಿಗೆ ಅಂತ ಬಾಳ ಸಹಾಯ ಆಗ್ಯದ.
ಹಾಂ, ಇದಾಗ್ಯದ,
ಇದು ಭಾಳಷ್ಟು
ಬಡವರಿಗೆ ಬಾಳ ಸಹಾಯ ಆಗ್ಯದ.
ಭಾಳ ಹೆಲ್ಪ್ ಆಗ್ಯದ ರೀ.
ಅನುಕೂಲ ಆಗ್ಯದ ರೀ.
ಎಲ್ಲ ನೀರು ವ್ಯವಸ್ಥೆ
ಮದ್ವಿ ಮಂದಿ ಇದ್ದವ್ರಿಗೆ, ಬಡತನ ಇದ್ದವ್ರಿಗೆ ಎಲ್ಲಾ ಒಂದ್ ರೀತಿಲಿ ಅನುಕೂಲ ರೀತಿಲಿ ಆಗ್ಯದ ನೋಡ್ರಿ.
ಲಗ್ನ ಪಗ್ನ ಎಲ್ಲ ಫ್ರೀ ಇಟ್ಟಾರ.
ಇದು ಸಾಯಿ ಮಂದಿರ ಇದೇನು ಹುಟ್ಟ್ಯದ, ಬಡವರಿಗೆ ಒಂದು ಅನುಕೂಲ ರೀತಿಲಿ ಆಗ್ಯದ ನೋಡ್ರಿ.
ಭಾಳಷ್ಟು ಒಳ್ಳೇದೇ ಆಗ್ಯದ ರೀ ಜನರಿಗೆ.
ಒಳ್ಳೇದಾಗ್ಯದ.
ಜನರಿಗೆ ಭಾಳ ಇಂಪ್ರೂವ್ ಆಗ್ಯದ.
ಶಿಸ್ತು
ಇಬ್ರಾಹಿಂಪುರ್ ಗ್ರಾಮಸ್ಥರ ಈ ಸಾಯಿಬಾಬಾ ಮಂದಿರದಲ್ಲಿ ಬಂದಂಥ ಭಕ್ತಾದಿಗಳು ತಮ್ಮ ಆದಂಥ ಅನುಭವ ಮತ್ತು ದೈವಶಕ್ತಿಯ ಬಗ್ಗೆ ಪ್ರತಿ ವರ್ಷವೂ ಈ ಥರ ದೈವಶಕ್ತಿ ಆಗುತ್ತೆ ಎಂದು ಅವರು ಮನಸ್ಸಲ್ಲಿ ಹೇಳಿದ ಮಾತುಗಳನ್ನು ವ್ಯಕ್ತಪಡಿಸಿದರು. ಈ ಸಾಯಿ ಮಂದಿರದಲ್ಲಿ ಪ್ರತಿ ವರ್ಷವೂ ಪ್ರತಿದಿನವೂ ಪವಾಡ ನಡೆಯುತ್ತೆ ಎಂದು ಭಕ್ತರು ತಿಳಿಸಿರುತ್ತಾರೆ.
ನಾವು ಬಾಜು ಹಳ್ಳಿಯವ್ರಿ ಹೆಂಗೆ ನಾವು, ನಮ್ಮದು
ಹಾ.
ನಮ್ಮ ಹಬ್ಬಳಿ.
ಹಬ್ಬಳ್ಳಿ.
ಹಬ್ಬಳ್ಳಿ ರೀ ನಮ್ದು. ಇಲ್ಲಿ ನಾವು ಇಲ್ಲೇ ಓದ್ತಾ ಬರ್ತಾ ಇರ್ತೀವಲ್ರಿ.
ಹ್ಮ್ ಹ್ಮ್
ಮತ್ತು ಊರನ್ನಕನಕ ಹೆಚ್ಚಿಗೆ ಇರ್ಬೇಕು ಊರನ್ನ, ನಮಗೂ ಅಷ್ಟು ತಿಳಿದವ್ರಿ ಇಲ್ಲಿ.
ಕೆಲಸ.
ಹಾಂ.
ಬಂದು ಹೋತಾರ್ರಿ ಬೇಸ್ತಾರ ಸೋಮವಾರ ಬಂದು ಹೋತಾರ್ರಿ.
ದೇವಸ್ಥಾನ ಜಗ್ ಕಂಡಬಿಡಿ ಜನ ರೀ.
ಇಲ್ಲಿ ಅಕ್ಕಪಕ್ಕದ ಊರ್ದವ್ರು ಬಂದ್ ಕೇಸಿಂದ ಎಲ್ಲಾ ಇದು ಮಾಡಿ ಹೋತಾರ.
ಇಲ್ಲ, ಸಿಹಿ ಅವ.
ಕೈ ಇಲ್ರಿ, ಹಾಲು ಜಿಗ ಇದ್ರೆ ಹೆಂಗಾತದ?
ಹೌದು, ಸಿಹಿ ಆದ್ರೆ ಅದೇ ನಾನು ನೋಡಿದ್ನಲ್ಲ, ನಕ್ಕಿ ನಕ್ಕಿ ನೋಡಿದ್ನಲ್ಲ.
ಕೈ ಅಂದ್ರೆ ನಾನು ಕಣ್ಣ ನೋಡಿ ಸಣ್ಣ ಹಾಲ ನಾವು ಹೇಳೋದು ಮತ್ತೊಬ್ಬ ಬಿಡಿಸ್ತೀವಿ, ನಾವು ಬೇಕಾದ್ರೆ ಹೇಳ್ಬೋದು.
ಆಹಾ, ಹೌದು.
ಹಿಂಗಾಗಿ ನಾವು ಬಾಬಾ ನೋಡಿದ್ನಲ್ಲ, ನಾವು ಯಾರು ಅದಕ್ಕೆ ಟೆಸ್ಟ್ ಮಾಡಿಲ್ಲ.
ಇಲ್ಲ, ಭಾರಿ ಆಶೀರ್ವಾದ ಆಯ್ತು, ಹೆಚ್ಚಿನ ಆಶೀರ್ವಾದ. ಇಷ್ಟು.